Tej Prabhu ನ್ಯೂಸ್ಗೆ ಸ್ವಾಗತ. ಪೊಲೀಸ್ ಇಲಾಖೆಯ ವರ್ಗಾವಣೆ. ಡೈರೆಕ್ಟರ್ ಜನರಲ್ ಮತ್ತು ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಕಚೇರಿ ವಿಭಾಗ, ಬೆಂಗಳೂರು, ದಿನಾಂಕ ಆರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಆದೇಶದಂತೆ ಒಬಿ ಸಂಖ್ಯೆ ಎಂಟುನೂರ ಮೂವತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಆದೇಶದಂತೆ ವರ್ಗಾವಣೆ ಜಾರಿಗೆ ಬರುವಂತೆ ಸ್ಥಳ ನಿಯುಕ್ತಿಗೊಳಿಸಿ ಆದೇಶಿಸಲಾಗಿದೆ. ಸಂಕೇಶ್ವರ ಪೊಲೀಸ್ ಠಾಣೆಯ ದಕ್ಷ ಮತ್ತು ಚತುರ ಸಿಪಿಐ ಆದಂಥ ಶಿವಶರಣ್ ಎಂ ಔಜಿ ಇವರನ್ನು ಲೋಕಾಯುಕ್ತ ವಿಭಾಗಕ್ಕೆ ವರ್ಗಾವಣೆ ಮಾಡಿ ಆದೇಶಿಸಲಾಗಿದೆ. ಅದೇ ರೀತಿ ಸಂಕೇಶ್ವರ ಪೊಲೀಸ್ ಠಾಣೆಗೆ ಮಾಂತೇಶ್ ಕೆ ಬಸಾಪುರ್ ಇವರನ್ನು ಸಂಕೇಶ್ವರ ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡಿರುತ್ತಾರೆ. ಈ ಆದೇಶದಂತೆ ಶಿವಶರಣ ಔಜಿ ಇವರು ವರ್ಗಾವಣೆಗೊಂಡು ಲೋಕಾಯುಕ್ತ ವಿಭಾಗಕ್ಕೆ ಅವರು ಅ, ತೆರಳಬೇಕಾಗಿರುತ್ತದೆ. ದಕ್ಷ ಮತ್ತು ಚತುರತೆಯಿಂದ ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಅವರು ತಮ್ಮ ಉತ್ತಮ ರೀತಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿ ಜನರ ಮನ ಗೆದ್ದಿರುತ್ತಾರೆ. TEJ PRABHU NEWS, Sankeshwar.